ಹಲೋ ಹಾಯ್ ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ನಮ್ಮ ರೆಸಿಪಿ ಬಂದುಬಿಟ್ಟು ಒಂದು ಓಲ್ಡ್ ರೆಸಿಪಿ ಆಗಿರುತ್ತೆ. ಓಲ್ಡ್ ರೆಸಿಪಿ ಅನ್ನೋಕ್ಕಿಂತ ಈಗಿನ ಕಾಲದಲ್ಲೂ ಇದನ್ನು ಯೂಸ್ ಮಾಡ್ತಿದ್ದಾರೆ, ಆದರೆ ಇದು ತುಂಬ ಹಳೆ ಕಾಲದಿಂದ ಬಂದಿರುವಂಥ ಒಂದು ರೆಸಿಪಿ ಅಂತ ನನಗೆ ಗೊತ್ತಿರೋ ಮಟ್ಟಕ್ಕೆ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಉದ್ದಿನಬೇಳೆ ಚಟ್ನಿ ಆಗಿರುತ್ತೆ ಸ್ನೇಹಿತರೆ. ಇದು ತಿನ್ನೋದ್ರಿಂದ ನಮ್ಮ ಹೆಂಗಸರಿಗೆ ಸೊಂಟ ನೋವು ಅನ್ನೋದು ಕಡಿಮೆ ಬರುತ್ತೆ ಅಂತಂದ್ಬಿಟ್ಟು ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಸ್ನೇಹಿತರೆ, ತಡ ಮಾಡೋದು ಬೇಡ, ಉದ್ದಿನಬೇಳೆ ಚಟ್ನಿ ಯಾವ ರೀತಿ ಮಾಡಬೇಕು ಅಂತಂದ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಈ ರೀತಿ ಬಾಣಲಿ ಒಂದು ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು ಮೆಣಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಇಲ್ಲಿ ಹಸಿ ಮೆಣಸಿನ್ಕಾಯಿನ ಸಹ ಯೂಸ್ ಮಾಡ್ಬೋದು. ಮತ್ತು ಒಂದು ಬೆಳ್ಳುಳ್ಳಿ ಈ ರೀತಿ ಬಿಡಿಸ್ಕೊಂಡು ಒಂದು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ನಾವು ಇವಾಗ ಎಣ್ಣೆಯಲ್ಲಿ ಇದನ್ನು ಒಂದು ಅರ್ಧ ಹಸಿ ಸ್ಮೆಲ್ ಹೋಗೋವರೆಗೂ ಕೈ ಆಡಿಸ್ಕೋಬೇಕಾಗುತ್ತೆ. ತುಂಬ ಕಲರ್ ಟರ್ನ್ ಆಗೋವರೆಗೂ ನೀವು ಈ ರೀತಿ ಬೆಳ್ಳುಳ್ಳಿ ಈರುಳ್ಳಿ ಬಾಡಿಸ್ಕೊಳ್ಳೋಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಅದರಲ್ಲಿರೋಂಥ ಒಂದು ಸ್ಮೆಲ್ ಅನ್ನೋದು ಹೋಗ್ಬಿಟ್ರೆ ಟೇಸ್ಟ್ ಟೇಸ್ಟಿಗೂ ಅಷ್ಟೇ ಮತ್ತು ಸ್ಮೆಲ್ಗೂ ಅಷ್ಟೇ, ರೆಸಿಪಿಗಳಿಗೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಇಲ್ಲಿ ನೋಡಿ, ನಾನು ಜಸ್ಟ್ ಇಲ್ಲೊಂದು ನೂರು ಗ್ರಾಮಷ್ಟು ಉದ್ದಿನ ಕಾಳು, ಅಂದರೆ ಮೇಲೆ ಒಟ್ಟು ತೆಗೆದಿರ್ತಾರಲ್ಲ ಆ ರೀತಿ ಇರೋವಂಥ ಉದ್ದಿನ ಕಾಳು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಉದ್ದಿನ ಬೇಳೆನ ತೊಗೋಬೋದು. ಅದೇ ಎಣ್ಣೆಗೆ ಫಸ್ಟ್ ನಾವು ಈರುಳ್ಳಿಗೆಲ್ಲ ಹುರಿಯೋಕೆ ಹಾಕಿದ್ವಲ್ಲ, ಅದೇ ಎಣ್ಣೆ ಜೊತೆನೇ ಬಾಡಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಒಂದೆರಡು ರಂಬೆ ಹಾಕ್ತಾಯಿದ್ದೀನಿ. ಇದನ್ನು ಆದಷ್ಟು ಮಧ್ಯಮ ಉರಿಯಲ್ಲೇ ಹುರ್ಕೋಬೇಕು. ಈ ಉದ್ದಿನ ಕಾಳು ಅನ್ನೋದು ಕಲರ್ ಟರ್ನ್ ಆಗುತ್ತೆ ಬಾಡಿಸ್ತಾ ಬಾಡಿಸ್ತಾ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ನಾನು ಒಂದು ಎರಡು ಟೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕಲರ್ ಟರ್ನ್ ಆಗೋವರೆಗೂ ಈ ಕರಿಬೇವು ಸೊಪ್ಪನ್ನು ಹಾಕಿದ್ದೀವಲ್ಲ, ಕರಿಬೇವು ಸೊಪ್ಪು ಸ್ವಲ್ಪ ಗರಿ ಗರಿಯಾಗಿ ಹಸಿ ಕರಿಬೇವು ಸೊಪ್ಪು ಒಣಗಿರೋ ಕರಿಬೇವು ಸೊಪ್ಪಿನ ಥರ ಶಬ್ದ ಆಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಈ ರೀತಿ ಹುರ್ಕೋಬೇಕು. ನೋಡಿ, ಹುರಿತಾ ಹುರಿತಾ ಉದ್ದಿನಬೇಳೆ ಅನ್ನೋದು ಕಲರ್ ಸಹ ಚೇಂಜ್ ಆಯಿತು. ಇವಾಗ ಸ್ಟವ್ನ ಆಫ್ ಮಾಡಿ ಪಕ್ಕಕ್ಕಿಡಿ ಸ್ನೇಹಿತರೆ. ನಾವು ಆವಾಗಲೇ ಹುರಿದಿಟ್ಕೊಂಡಿರೋಂತಹ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಗಿರೋ ಮೆಣಸಿನ್ಕಾಯಿ ಜೊತೆ ಈ ಉದ್ದಿನ ಕಾಳನ್ನು ಸಹ ಹಾಕಿ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಇದು ರುಬ್ಬೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನೀವು ಆದಷ್ಟು ಪೇಷನ್ಸಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ರೀತಿ ನುಣ್ಣಗೆ ರುಬ್ಬಬೇಕು. ಎಷ್ಟೇ ನುಣ್ಣಗೆ ರುಬ್ಬಿದ್ರೂ ಸ್ವಲ್ಪ ತರಿ ತರಿಯಾಗಿ ಅನ್ನೋದಿರುತ್ತೆ, ಆದರೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಒಗ್ಗರಣೆ ಕೊಟ್ಕೊಂಡು ಈ ರೀತಿ ಒಂದು ಬಾಣಲಿಗೆ ಸೇರಿಸ್ಕೊಂಡಿದ್ದೀನಿ. ಒಗ್ಗರಣೆ ಕೊಟ್ಟಿರೋ ವಿಡಿಯೋ ಸ್ಕಿಪ್ ಆಗಿದೆ, ಕ್ಷಮಿಸಿ. ನೋಡಿ ಸ್ನೇಹಿತರೆ, ಇವಾಗ ಉದ್ದಿನಬೇಳೆ ಚಟ್ನಿ ರೆಡಿಯಾಗಿದೆ. ನಾನು ತುಪ್ಪದಲ್ಲೂ ಒಗ್ಗರಣೆ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಬೇಕಂತಂದರೆ ಎಣ್ಣೆಯಲ್ಲೂ ಕೊಟ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.